Hi ಎಲ್ರಿಗೂ, ನಾನು ಶ್ವೇತಲ್. ನಾನು ಮುಂಚೆ ವ್ಲಾಗ್ಸ್ ಮಾಡ್ತಿದ್ದೆ, ಮತ್ತೆ ಮಿಡಲಲ್ಲಿ ಬಿಟ್ಟೆ. ಈಗ ಪುನಃ ಕನ್ ಕನೆಕ್ಟ್ ಕಂಟಿನ್ಯೂ ಮಾಡುವ ಅಂತ ಅನಿಸಿದ್ದೇನೆ. ಆದರೆ ಅದಕ್ಕಿಂತ ಮುಂಚೆ ನಿಮಗೆ ನಾನೊಂದು ನನ್ನ ನನ್ನ ಪೆಟ್ ಹ್ಯಾಮ್ಸ್ಟರ್ ಅನ್ನು ತೋರಿಸ್ಬೇಕು. ಇದೊಂದು ಅಡಾಪ್ಟೆಡ್, ನೋಡಿ ಕಚ್ಚಿತು. ಇದು ನನ್ನ ಅಡಾಪ್ಟೆಡ್ ಪೆಟ್ ಡ್ಯಾಮಿಯನ್ ಅಂತ ಅದಕ್ಕೆ ಹೆಸರು ಕೊಟ್ಟಿದ್ದಾರೆ. ಹಾಗೆ ಅಡಾಪ್ಟೆಡ್ ಆದ ಕಾರಣ ಡ್ಯಾಮಿಯನ್ ಅಂತ ಇದ್ದ ಹೆಸರನ್ನೇ ಇಟ್ಟಿದ್ದೇನೆ. ಹಾಗೆ ಇವತ್ತು ನಾನು ವ್ಲಾಗಿಂಗ್ ಯಾವ ವಿಷಯದಲ್ಲಿ ಮಾಡೋದಂದ್ರೆ, ನಾನು ಹೇಗೆ ನಾನು ಕೆಲಸಕ್ಕೆ ಹೋಗುವ ಮುಂಚೆ ನಾನು ಪ್ರಿಪೇರ್ ಮಾಡ್ತೇನೆ. ಜಾಬಿಗೆ ಹೋಗುವಾಗ ನನ್ನೊಟ್ಟಿಗೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ, ಹೇಗೆ ನನ್ನ ಅನುಭವ ಇರುತ್ತೆ ನೋಡ್ತೇನೆ. ಆದರೆ ನನಗೆ ವರ್ಕ್ ಒಳಗಡೆ ಆವು ಕಚ್ಚಿತು, ವರ್ಕ್ ಒಳಗಡೆ ನನಗೆ ವ್ಲಾಗಿಂಗ್ ಮಾಡ್ಲಿಕ್ಕೆ ಆಗುತ್ತಾ ಅಂತ ಗೊತ್ತಿಲ್ಲ. ಪಾಟಿ ಕೂಡ ಮಾಡಿತ್ತು. ಈಗ ಏನಂದ್ರೆ, ಈಗ ಈವ್ನಿಂಗ್ ಸಮಯ, ನಾನು ಕೆಲಸದಿಂದ ಬಂದದಷ್ಟೇ. ಹಾಗೆ ನಾಳೆಗಂತ ಪ್ರಿಪೇರ್ ಮಾಡುವಂತ ಹೊರಟಿದ್ದೇನೆ. ಇದು viral A B C cubes juice cubes ಮಾಡಿಕೊಂಡು ಹೇಗೆ ಡೈಲಿ ಅದನ್ನು ಬೆಳಿಗ್ಗೆ ಯಾವಾಗಲೂ ತಗೊಂಡ್ರೆ ಒಳ್ಳೇದಂತ ಟ್ರೆಂಡಿಂಗ್ ಆಗಿದೆ. ಸೊ ಅದನ್ನು ನಾನು ಟ್ರೈ ಮಾಡುವಂತ ಹೊರಟಿದ್ದೇನೆ. ಸೊ ನೋಡುವ ಹೇಗಾಗುತ್ತೆ ಅಂತ ನಾನೊಂದು ಪ್ರಿಪೇರ್ ಮಾಡ್ಕೊಂಡು ನಿಮಗೆ ತೋರಿಸ್ತೇನೆ. ಹಾಗೆ ನನಗೆ ಸ್ವಲ್ಪ ಮೊಟ್ಟೆನ ಅರೇಂಜ್ ಮಾಡಬೇಕಿತ್ತು. ಮೊಟ್ಟೆನ ಅರೇಂಜ್ ಮಾಡಿಕೊಂಡು ನಾನು ಎ ಬಿ ಸಿ ಕ್ಯೂಬನ್ನು ಮಾಡ್ ಮಾಡ್ತೇನೆ. ಈಗ ಮೊಟ್ಟೆನ ಅರೇಂಜ್ ಮಾಡುವ ನಾವು. ಓಕೆ, ಇದಕ್ಕೆ ಬೇಕಾಗೋದು ಎ ಬಿ ಸಿ ಅಂದರೆ ಆಪಲ್, ಬೀಟ್ರೂಟ್, ಕ್ಯಾರೆಟ್ ಜ್ಯೂಸ್, ಅದಕ್ಕೆ ಜಿಂಜರ್ ಮತ್ತೊಂದು ಲೆಮನ್ ಸ್ಕ್ವೀಸ್ ಮಾಡಿಕೊಂಡು ಟ್ರೇಯಲ್ಲಿ ನಾನು ಟ್ರೇ ಇಟ್ಕೊಂಡಿದ್ದೇನೆ. ಈ ಟ್ರೇಯಲ್ಲಿ ಹಾಕ್ಕೊಂಡು ಫ್ರೀಸ್ ಮಾಡ್ಕೊಳ್ಳೋದು. ಮತ್ತು ನಾನು ಬೆಳಿಗ್ಗೆ ಇದನ್ನು ಕುಡಿತೇನೆ. ಇದನ್ನೀಗ ಫ್ರೀಸರಲ್ಲಿ ಇಡ್ತೇನೆ. ನಾಳೆ ಸಿಗುವ.
ನಮಸ್ತೆ ಎಲ್ರಿಗೂ. ನಾನೀಗ ಆ, ನನ್ನ ಟಿಫಿನನ್ನು ರೆಡಿ ಮಾಡ್ಕೊಂಡಿದ್ದೇನೆ. ಟಿಫಿನನ್ನು ಯೂಶ್ವಲ್ ತಗೊಂಡು ಹೋಗ್ತೇನೆ ಮತ್ತು ಅಲ್ಲೇ ಮೈಕ್ರೋವೇವ್ ಇರ್ತದೆ, ಅದರಲ್ಲಿ ಹೀಟ್ ಮಾಡ್ಕೊಂಡು ತಿಂತೇನೆ. ಇವತ್ತು ನಾನು ಅನ್ನ ಮತ್ತು ಬೆಂಡೆಕಾಯಿ ಪಲ್ಯ, ಇದು ಆ, ತೆಂಗಿನಕಾಯಿ ತುರಿ ಹಾಕಿದ್ದ ಪಲ್ಯವನ್ನು ತಗೊಂಡು ಹೋಗ್ತಿದ್ದೇನೆ. ಆ್ಯಶ್ ವೆಡ್ನೆಸ್ಡೇ ಆದ ಕಾರಣ ವೆಜ್ಜನ್ನು ತಿನ್ನುವಂತ ಯೋಚಿಸಿದ್ದೇನೆ, ನೋಡುವ ಹೇಗಾಗುತ್ತಂತ. ಮತ್ತು ಈಗ ನಾನು ನಿನ್ನೆ ಮಾಡಿದ ಅದು A B C ice ಕ್ಯೂಬನ್ನು ತೆಗೆಯುವ ಮತ್ತು ಅದನ್ನು ಟ್ರೈ ಮಾಡುವ. ರೆಡಿ ಆಗಿದೆ ನೋಡಿ. ಈಗ ಇದನ್ನು ತೆಗೆದು ನಾನು ನನ್ನ ಗ್ಲಾಸ್ ಒಳಗೆ ಹಾಕ್ತೇನೆ ಮತ್ತು ಬೇರೆಯನ್ನು ಜಿಪ್ ಲಾಕ್ ಬ್ಯಾಗ್ಸಲ್ಲಿ ಸ್ಟೋರ್ ಮಾಡ್ಕೊಳ್ತೇನೆ. ಈಗ ಈಗ ಮಾಡಿಟ್ಟಿದ್ದೇನೆ. ಇದನ್ನು ನಾನು ಫ್ರೀಸರಲ್ಲಿ ಇಟ್ಕೊಳ್ತೇನೆ, ಬೇಕಾದಾಗ ಯೂಸ್ ಮಾಡ್ಕೊಳ್ತೇನೆ. ಇದು ಜ್ಯೂಸನ್ನು ರೆಡಿ ಮಾಡ್ಕೊಂಡಿದ್ದೇನೆ. ಈಗ ನನ್ನ ಹಸ್ಬೆಂಡಿಗೆ ಮತ್ತು ನಾವು ಇಬ್ಬರು ಕುಡಿತೇವೆ. ನೋಡುವ ಇದರ ಎಕ್ಸ್ಪೀರಿಯನ್ಸ್.
ಅದು ಕಿರಂಗುತ್ತು ನಾಯಿ.
Cheers. Healthy.
有人。
ಹ್ಮ್
ವೆಲ್ದಿದ ಕರ್ಮ ಚಾಪ್ಪೆ ಕೈಯ ನಾಯಿ. ಕಾಲೇ ಕರ್ಮ.
ಹೇಗಾಗಿದೆ?
ಹ್ಮ್ ಸೂಪರ್.
ಬನ್ನಿ ನನ್ನ ಜೊತೆ. ಇದು ಮುಂಚೆ ಇದನ್ನು ನಾನು ನನ್ನ ಕೆಲಸಕ್ಕೆ ಹೋಗ್ತಿದ್ದೇನೆ. ನನಗೆ ಟ್ರೈನ್ ಸ್ಟೇಷನ್ ತನಕ ನನ್ನ ಹಸ್ಬೆಂಡ್ ಡ್ರಾಪ್ ಮಾಡ್ತಾರೆ. ಹಾಯ್ ಹೇಳಿ.
ಹಾಯ್.
ನನ್ನ ಹಾಸ್ಪಿಟ್ಲಿಗೆ ಈಗ ತಲುಪಿದೆ. ತುಂಬಾನೇ ಲೇಟ್ ಆಗಿದೆ. ಆ, ಇವತ್ತು ತುಂಬಾ ಟ್ರಾಫಿಕ್ ಇತ್ತು, ಟ್ರೈನ್ ಡಿಲೇ ಇಂದ ಫಸ್ಟ್ ಡೇನೆ ನಾನು ತುಂಬಾ ಲೇಟ್ ಆಗಿದ್ದೇನೆ. ಹಾ ಹಾ, ಅದು ನಾನು ನೋಡುವ, ನಾನಂದ್ರೆ ರಿಕ್ವೆಸ್ಟ್ ಮಾಡಿದ್ದೇನೆ, ಹೇಳಿದ್ದೇನೆ, ಜೆನ್ವಿನ್ ರೀಸನ್ ಕೊಟ್ಟಿದ್ದೇನೆ. ಈಗ ಹಾಸ್ಪಿಟಲ್ ತಲುಪಿದ್ದೇನೆ. ಪ್ರಾಬಬ್ಲಿ ನಂಗೆ ಇದ್ರೊಳಗಡೆ ನಂಗೆ ವ್ಲಾಗಿಂಗ್ ಮಾಡ್ಲಿಕ್ಕೆ ಆಗಲ್ಲ. I D card ಸಿಕ್ಕಿದೆ. ಇಷ್ಟರ ತನಕ ಇದ್ದವರಿಗೆ thank you, thank you so much. Please do subscribe to my channel, comment comment below and like. See in the next vlog.